2025 ತುಂಗಭದ್ರಾ ನದಿಗೆ ತುಂಬ ಸಂಕಷ್ಟ. ಈ ವರ್ಷ ತುಂಗಭದ್ರಾ ನದಿಯ ಗರಿಷ್ಠ ಮಟ್ಟ 105 TMC ನೀರನ್ನು ಸಂಗ್ರಹಿಸುತ್ತಿತ್ತು ವರ್ಷ ವರ್ಷ. ಆದರೆ ಈ ವರ್ಷ ಕೇವಲ 80 TMC ನೀರನ್ನು ಮಾತ್ರ ಸಂಗ್ರಹಿಸಿದ್ದಾರೆ. ಏನಕ್ಕೆ ಇದು ಸಂಕಷ್ಟ ಎದುರಾಗಿದೆ ತುಂಗಭದ್ರಾ ನದಿಗೆ? ಬನ್ನಿ, ಏನಂತ ತಿಳಿಸ್ಕೊಂಡು ಕೊಡ್ತೀನಿ. ಮುಂದಿನ ವರ್ಷಕ್ಕೆ ಎಲ್ಲ ಕ್ರಸ್ಟ್ ಗೇಟ್ಗಳು ಬದಲು ಮಾಡ್ತಾರಂತೆ. ತುಂಗಭದ್ರಾ ಮಂಡಳಿ ತೀರ್ಮಾನವಾಗಿದೆ. ಜಲಾಶಯದ ಬಳಿಯೇ 32 ಗೇಟ್ ನಿರ್ಮಾಣ ಮಾಡಲು ಸಿದ್ಧವಾಗಿದೆ. ಈ ವರ್ಷ 105 TMC ನೀರನ್ನು ಸಂಗ್ರಹಿಸಲು ಸಾಧ್ಯವಿಲ್ಲ ಮತ್ತು ಆಗುವುದಿಲ್ಲ. ಈ ವರ್ಷ 80 TMC ನೀರನ್ನು ಸಂಗ್ರಹಿಸಲು ಮಾತ್ರ ಸಾಧ್ಯ. ಇನ್ನು ಹೆಚ್ಚುವರಿ ನೀರನ್ನು ನದಿಗೆ ಹರಿಸಬೇಕಾಗಿ ಅನಿವಾರ್ಯತೆ ಇದೆ. 2024 ಒಂದು ದೊಡ್ಡ ಭಯಾನಕ ಅಂದರೆ 19ನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿ ಸುಮಾರು ತುಂಗಭದ್ರಾ ನದಿಯ ಅರ್ಧದಷ್ಟು ಡ್ಯಾಮನ್ನು ನೀರನ್ನು ಹೊರಗೆ ಬಿಡಲಾಗಿತ್ತು ಆ ಒಂದು ಕ್ರಸ್ಟ್ ಗೇಟನ್ನು ಸರಿ ಮಾಡಲು. ಇದು ನಮ್ಮ ಕರ್ನಾಟಕದ ಅತಿ ದೊಡ್ಡ ಡ್ಯಾಮ್ ಆಗಿದೆ ಈ ನಮ್ಮ ತುಂಗಭದ್ರಾ ಅಣೆಕಟ್ಟು. ತುಂಗಭದ್ರಾ ನದಿಯು ವಿಜಯನಗರದ ಹೊಸಪೇಟೆಯಲ್ಲಿದೆ. ತುಂಗಭದ್ರಾ ನದಿಯು ಸುಮಾರು 33 ಕ್ರಸ್ಟ್ ಗೇಟ್ಗಳನ್ನು ಹೊಂದಿದೆ. ಈ ವರ್ಷ 80 TMC ನೀರನ್ನು ಸಂಗ್ರಹಿಸಲು ಮಾತ್ರ ಸಾಧ್ಯ. ಯಾಕೆ ಬನ್ನಿ ಹೇಳ್ತೀನಿ. ತುಂಗಭದ್ರಾ ಜಲಾಶಯಕ್ಕೆ ಈ ವರ್ಷ ಎಷ್ಟೇ ನೀರು ಹರಿದು ಬಂದರೂ ಗರಿಷ್ಠ ಪ್ರಮಾಣ 105 TMC ಬದಲು 80 TMC ನೀರನ್ನು ಸಂಗ್ರಹಿಸಲು ನಿರ್ಧರಿಸಲಾಗಿದೆ. ಎಲ್ಲ ಕ್ರಸ್ಟ್ ಗೇಟ್ಗಳು ಅಶಕ್ತ ಹಿನ್ನೆಲೆಯಾದ ಜಲಾಶಯದ ಭದ್ರತೆ ದೃಷ್ಟಿಯಿಂದ 80 TMC ನೀರನ್ನು ಮಾತ್ರ ಸಂಗ್ರಹಿಸಲು ಸೂಕ್ತ. ಅಂದರೆ ಎಲ್ಲ ಕ್ರಸ್ಟ್ ಗೇಟ್ಗಳು ಸರಿ ಮಾಡಬೇಕಾಗಿದೆ. ಜಾಸ್ತಿ ನೀರನ್ನು ಕ್ರಸ್ಟ್ ಗೇಟಲ್ಲಿ ಜಾಸ್ತಿ ನೀರನ್ನು ತುಂಗಭದ್ರಾ ಡ್ಯಾಮಲ್ಲಿ ನೀರನ್ನು ತುಂಬಿಸರಿ ಎಲ್ಲ ಕ್ರಸ್ಟ್ ಗೇಟ್ಗಳು ಮುರಿದು ಹೋಗುವ ಸಾಧ್ಯತೆ ಎಂದು ಜಲಮಂಡಳಿ ತೀರ್ಮಾನ ಮಾಡಿದೆ. ಆದ್ದರಿಂದ ಈ ವರ್ಷ 80 TMC ನೀರನ್ನು ಸಂಗ್ರಹಿಸಲು ಮಾತ್ರ ಸಾಧ್ಯ. ತುಂಗಭದ್ರಾ ನದಿಯಲ್ಲಿ 33 ಕ್ರಸ್ಟ್ ಗೇಟ್ಗಳಿದ್ದು, ಆದರೆ 32 ಕ್ರಸ್ಟ್ ಗೇಟ್ಗಳು ತುಂಬ ಹಳೆಯದಾಗಿದೆ. ಒಂದು ಕ್ರಸ್ಟ್ ಗೇಟನ್ನು ಹೊಸದಾಗಿ ಮಾಡಲಾಗಿದೆ. ಈ 32 ಕ್ರಸ್ಟ್ ಗೇಟ್ಗಳು 105 TMC ನೀರನ್ನು ಸಂಗ್ರಹಿಸಲು ಸಾಧ್ಯವಾಗುವುದಿಲ್ಲ, ಹಿಡಿದಿಟ್ಟುಕೊಳ್ಳಲು ಸಾಮರ್ಥ್ಯವಿಲ್ಲ. ಆದ್ದರಿಂದ 80 TMC ನೀರನ್ನು ಸೂಕ್ತ ಅಂತ ತಜ್ಞರು ಹೇಳಿದ್ದಾರೆ. ಸುಮಾರು 15 ತಿಂಗಳು 32 ಕ್ರಸ್ಟ್ ಗೇಟ್ ನಿರ್ಮಿಸಲು ಕಾಲಾವಧಿ ನೀಡಿದೆ ತುಂಗಭದ್ರಾ ಜಲಾಶಯ ಮಂಡಳಿ. 33 ಕ್ರಸ್ಟ್ ಗೇಟ್ಗಳನ್ನು ನಿರ್ಮಿಸಲು ಯಾವ ಕಂಪನಿಗೆ ತೆಗೆದುಕೊಂಡಿದೆ ಎಂದರೆ ಗುಜರಾತ್ನ ಮೂಲದ Hardware Tools and Machinery Project company ಪಡೆದಿದೆ. 19ನೇ ಕ್ರಸ್ಟ್ ಗೇಟ್ ಕೂಡ ಈ ನಿರ್ಮಾಣ ಹೊಣೆಯು ಇದೇ ಕಂಪನಿಗೆ ನೀಡಲಾಗಿದೆ. ಗದಗ್ ಬಳಿಯ ನಿರ್ಮಾಣ ಕಾರ್ಯ ನಡೆಸುತ್ತಿದ್ದು, Hardware Tools and Machine Project company Vizag ಸ್ಟೀಲ್ನಿಂದ material ತರಿಸಿಕೊಂಡು ಗೇಟ್ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದೆ. ಮುಂದಿನ ವರ್ಷ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು 33 ಕ್ರಸ್ಟ್ ಗೇಟ್ಗಳನ್ನು ಹೊಸದಾಗಿ ಹಾಕುತ್ತಾರೆ. ಆಗ 105 TMC ನೀರನ್ನು ಸಂಗ್ರಹಿಸಲು ಮಾತ್ರ ಈ ನಮ್ಮ ತುಂಗಭದ್ರಾ ಅಣೆಕಟ್ಟು. ಈಗ ಕೇವಲ 80 TMC ನೀರನ್ನು ಮಾತ್ರ ಸಂಗ್ರಹಿಸಲು ಸಾಧ್ಯ ನಮ್ಮ ತುಂಗಭದ್ರಾ ಅಣೆಕಟ್ಟು. ಬೇಗ 33 ಕ್ರಸ್ಟ್ ಗೇಟ್ಗಳನ್ನು ಹೊಸದಾಗಲಿ, ಬೇಗ ರೆಡಿ ಮಾಡಲಿ ಅಂತ ಹೇಳ್ತಾ ಇಷ್ಟು ಇವತ್ತು ತುಂಗಭದ್ರಾ ನದಿಯ ಒಂದು ಸಂಕಷ್ಟಕ್ಕೆ ಬಂದಿರುವ ತುಂಗಭದ್ರಾ ಡ್ಯಾಮ್ನು.